ನಗರಸಭೆಯಲ್ಲಿ ನಡೆದ ಜನಸ್ಪಂದನ ಸಭೆಯಲ್ಲಿ ಸಾರ್ವಜನಿಕರಿಂದ ನಗರದ ಸಮಸ್ಯೆಗಳು ಕೇಳಿ ಬಂದಿದ್ದಲ್ಲದೆ ಮನವಿ ಕೊಟ್ಟರೂ ಕೆಲಸ ಆಗದ ಬಗ್ಗೆ ನಗರಸಭೆ ಜೆಡಿಎಸ್ ಸದಸ್ಯರು ಗಟ್ಟಿ ಧ್ವನಿಯಲ್ಲಿ ಮಾತನಾಡಿ ಸ್ಥಳದಲ್ಲೇ ಧರಣಿ ಕುಳಿತರೆ ಇನ್ನು ಕೆಲ ಸದಸ್ಯರು ಎದ್ದು ನಿಂತು ಗಮನ ಸೆಳೆದರು. ಇನ್ನು ಶಾಸಕರ ಮತ್ತು ಜಿಲ್ಲಾಧಿಕಾರಿಗಳ ನಡುವೆ ವಾಕ್ಸಮರ ಉಂಟಾಯಿತು. ಎಲ್ಲರೂ ನನ್ನ ಮೇಲೆ ಮುಗಿಬಿದ್ರೆ ಪ್ರಯೋಜನವಿಲ್ಲ, ಎಲ್ಲಿಯೂ ನಾನು ಒಂದು ತಪ್ಪು ಕೂಡ ಮಾಡಿಲ್ಲ ಎಂದು ಜಿಲ್ಲಾಧಿಕಾರಿ ಸಿ ಸತ್ಯಭಾಮ ಬಹಿರಂಗವಾಗಿ ಹೇಳಿದರು. ನಗರಸಭೆಯಲ್ಲಿ ಶುಕ್ರವಾರದಂದು ಜಿಲ್ಲಾಧಿಕಾರಿ ಸಿ ಸತ್ಯಭಾಮ ಅಧ್ಯಕ್ಷತೆಯಲ್ಲಿ ನಡೆದ ಜನಸ್ಪಂದನ ಸಭೆಯಲ್ಲಿ ಕ್ಷೇತ್ರದ ಶಾಸಕ ಎಚ್ಪಿ ಸ್ವರೂಪ್ ಪ್ರಕಾಶ್ ಭಾಗಿಯಾಗಿದ್ದರು. ನಗರದ ಸಮಸ್ಯೆಗಳ ಬಗ್ಗೆ ಅನೇಕ ಬಾರಿ ಮನವಿ ಕೊಟ್ಟರೂ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ಡಿಸಿ ವಿರುದ್ಧ ಜೆಡಿಎಸ್ ನಗರಸಭೆ ಸದಸ್ಯರು ಆಕ್ರೋಶ ವ್ಯಕ್ತಪಡಿಸಿದರು. ಹಾಸನ ನಗರದಲ್ಲಿ ಯಾವುದೇ ವಾರ್ಡ್ಗಳಲ್ಲಿ ಕೆಲಸವಾಗುತ್ತಿಲ್ಲ. ಅಧಿಕಾರಿಗಳು ವೇದಿಕೆ ಮೇಲೆ ಹೇಳೋದೇ ಒಂದು, ಮಾಡೋದೇ ಒಂದು. ಹಾಸನದಲ್ಲಿ ಕೆಲಸಗಳು ಎಲ್ಲಿ ಆಗುತ್ತಿದೆ? ಜಿಲ್ಲಾಧಿಕಾರಿ ಸಿ ಸತ್ಯಭಾಮ ವಿರುದ್ಧ ನಗರಸಭೆ ಸದಸ್ಯ ಕ್ರಾಂತಿ ಪ್ರಸಾದ್ ತ್ಯಾಗಿ ಮತ್ತು ಸದಸ್ಯ ಯೋಗೇಂದ್ರ ಬಾಬು ಸೇರಿದಂತೆ ಇತರರು ಆಕ್ರೋಶ ವ್ಯಕ್ತಪಡಿಸಿದರು. ಇವರ ಮಾತಿಗೆ ಕೆರಳಿದ ಜಿಲ್ಲಾಧಿಕಾರಿ ಸಿ ಸತ್ಯಭಾಮ ಅವರು, ನಾನು ಈ ಬ್ಲಾಕ್ ಮೇಲ್ಗೆಲ್ಲ ಹೆದರುವುದಿಲ್ಲ ಎಂದು ಹೇಳಿಕೆ ನೀಡಿದಾಗ, ನಾವು ಯಾರು ಬ್ಲಾಕ್ ಮೇಲ್ ಮಾಡೋಕೆ ಬಂದಿಲ್ಲ, ನಗರದ ಕೆಲಸ ಆಗುತ್ತಿಲ್ಲ, ರಸ್ತೆಗಳು ಹಾಳಾಗಿವೆ, ನಾವೇನು ಪ್ರಾಣಿಗಳ, ನಾವು ಸಾರ್ವಜನಿಕರು, ಸಮಸ್ಯೆ ಹೇಳುತ್ತಿದ್ದೇವೆ ಎಂದು ನಗರಸಭೆ ಸದಸ್ಯ ಯೋಗೇಂದ್ರ ಬಾಬು ಗಮನ ಸೆಳೆದರು. ಇನ್ನು ನಗರಸಭೆ ಸದಸ್ಯ ಕ್ರಾಂತಿಯವರು ಕೂಡ ನಗರದಲ್ಲಿ ಯುಜಿಡಿ ಕಟ್ಟಿಕೊಂಡು ರಸ್ತೆ ಮೇಲೆ ಹರಿಯುತ್ತಿರುವ ಬಗ್ಗೆ ಒಂದು ರಟ್ಟಿನಲ್ಲಿ ಫೋಟೋ ಅಂಟಿಸಿಕೊಂಡು ಆಗಾಗ್ಗೆ ಜಿಲ್ಲಾಧಿಕಾರಿಗಳ ಮುಂದೆ ಹಾಗೂ ಸಾರ್ವಜನಿಕರ ಮುಂದೆ ಪ್ರದರ್ಶಿಸಿದರು. ಇದಕ್ಕೆ ಡಿಸಿ ಉತ್ತರಿಸಿ, ನಾನು ಅದೇ ಸಂದರ್ಭದಲ್ಲಿ ಮಾಹಿತಿ ಕೊಟ್ಟಿದ್ದೇನೆ, ವೇದಿಕೆ ಮೇಲೆ ಹೇಳೋದೊಂದು ಮಾಡೋದೊಂದು ನನಗೆ ಅಭ್ಯಾಸ ಇಲ್ಲ, ಇವೆಲ್ಲ ಬಿಟ್ಟು ಬಿಡಿ, ಲೆಕ್ಕಕ್ಕಿಲ್ಲದ ಮಾತುಗಳನ್ನು ಆಡಿದರೆ ನಾನು ತೆಗೆದುಕೊಳ್ಳಲ್ಲ, you should mind your tongue ಎಂದು ಗರಂ ಆದರು. ಇದು ಜನಸ್ಪಂದನ ಸಭೆ, ನಮ್ಮ ವಾರ್ಡ್ನಲ್ಲಿ ಕೆಲಸ ಆಗಿಲ್ಲ, ಮನವಿ ಕೊಡಲು ಬಂದಿದ್ದೇನೆ ಎಂದು ಡಿಸಿ ಹಾಗೂ ನಗರಸಭೆ ಸದಸ್ಯರ ನಡುವೆ ಮಾತಿನ ಚಕಮಕಿ ಉಂಟಾಯಿತು. ಇಷ್ಟಕ್ಕೆ ಸುಮ್ಮನಾಗದ ನಗರಸಭೆ ಜೆಡಿಎಸ್ ಸದಸ್ಯರ ಜೊತೆ ಸಾರ್ವಜನಿಕರು ಡಿಸಿ ಸಭೆ ನಡೆಸುವ ಮುಂದೆಯೇ ಕೆಲ ಸಮಯ ಧರಣಿ ಕುಳಿತಾಗ ಶಾಸಕ ಎಚ್ಪಿ ಸ್ವರೂಪ್ ಪ್ರಕಾಶ್ ಸಮಾಧಾನ ಮಾಡಿದಾಗ ಧರಣಿ ವಾಪಸ್ ತೆಗೆದುಕೊಂಡರು. ಇದೇ ವೇಳೆ ಕ್ಷೇತ್ರದ ಶಾಸಕ ಎಚ್ಪಿ ಸ್ವರೂಪ್ ಪ್ರಕಾಶ್ ಮಾತನಾಡಿ, ಮಳೆ ಹೆಚ್ಚಾಗಿರುವುದರಿಂದ ಎಲ್ಲ ಯುಜಿಡಿ ಓಪನ್ ಆಗಿ ರಸ್ತೆ ಮೇಲೆ ಹರಿಯುತ್ತಿದೆ, ನಗರಸಭೆಯಿಂದ ಕೆಲಸ ಮಾಡಲಾಗುತ್ತಿದೆ ಎಂದು ಇಂಜಿನಿಯರ್ ಆನಂದ್ ಅನ್ನು ಕರೆದು ಯುಜಿಡಿ ಮೇಂಟೆನೆನ್ಸ್ ಸಭೆ ಕರೆದಿದ್ದೀರಾ ಎಂದು ಪ್ರಶ್ನೆ ಮಾಡಿದರು. ಸಾರ್ವಜನಿಕರು ತಮ್ಮ ಕುಂದುಕೊರತೆ ಹೇಳಿಕೊಳ್ಳಲಿ ಎಂದು ಶಾಸಕರು ಮತ್ತು ಡಿಸಿ ನಡುವೆ ವಾಕ್ಸಮರ ನಡೆಯಿತು. ಇದೇ ವೇಳೆ ನಗರಸಭೆ ಆಯುಕ್ತ ನರಸಿಂಹಮೂರ್ತಿ, ಯೋಜನಾಧಿಕಾರಿ ಬಿಎ ಜಗದೀಶ್ ಹಾಗೂ ಇತರರು ಉಪಸ್ಥಿತರಿದ್ದರು.
ಎಲ್ಲರಿಗೂ ಗೊತ್ತಾಗಲ್ವೇನ್ರಿ? ವರ್ಕ್ ಆರ್ಡರ್ ಹಾಕೊಂಡಿಲ್ಲ ಮೂರು ತಿಂಗಳಾಗಿದೆ ಟೆಂಡ್ರು. ಮಾತಾಡಕ್ ಮಾತಾಡಕ್ ಅವಕಾಶ ಕೊಡಿ ಎಲ್ಲರಿಗೂ.
ಕರ್ತವ್ಯ ಅಲ್ವಾ? ನಾನೇನ್ ಮಾಡೋದು?
ಒಂದ್ ನಿಮಿಷ ಆಯ್ತು, ಒಂದ್ ನಿಮಿಷ ಮಾತಾಡ್ತಾರೆ.
ಕಾನೂನು
ನೋಡಿ ನೋಡಿ ಬಿಡ್ದಿ ಸರ್, ಅದು ಪ್ರವೀಣ್ ಆಯ್ತು, ಒಂದ್ ನಿಮಿಷ ಮಾತಾಡ, ಒಂದೆರಡು ನಿಮಿಷ.
ನೋಡೋದಲ್ಲ, ನೀವು ಇಷ್ಟು ದಿವಸ ಹೇಳ್ಬೇಕು.
ಈಗ ಒಂದೇ ನಿಮಿಷ ಆಯ್ತು, ಒಂದ್ ನಿಮಿಷ ನೋಡಿ ನೋಡಿ
ನೋ ಬ್ಲಾಕ್ ಮೇಲ್ ಮಾಡೋದಿಲ್ಲ. ಯಾವ ಬ್ಲಾಕ್ ಮೇಲ್ ಅಂತ ಹೇಳಿದ್ದು? ನಾವು ನ್ಯಾಯ ಕೇಳ್ತಾ ಇದ್ದೀವಿ.
ಆಯ್ತು.
ಆಯ್ತು, ನ್ಯಾಯ ಕೇಳೋದು ಹಿಂಗಲ್ಲ.
ಸಾರ್ವಜನಿಕರ ಜನಸ್ಪಂದನ ಅಂತ ಯಾಕೆ?
ಸಾರ್ವಜನಿಕರಲ್ವಾ? ನಾವು ಸಾರ್ವಜನಿಕರಲ್ವಾ? ಏ ನೋಡ್ರಿ ಶಾಸಕರೇ, ಅವ್ರು ಹೇಳ್ತಾವ್ರೆ ಬ್ಲಾಕ್ ಮೇಲ್ ಅಂತ ಡಿ ಸಿ ಅವರು. ನಾವು ಸಾರ್ವಜನಿಕರಲ್ವಾ? ನಾವು ಪ್ರಾಣಿಗಳಾಗಾದ್ರೆ ಹನ್ನೊಂದನೇ ವಾರ್ಡ್ನವರು.
ಸರಿ ಸರಿ, ಈಗ ಮೀಟಿಂಗ್ ಆಗ್ಬೇಕಾ ಬೇಡವೋ?
ಹೇಳಿ ಹೇಳಿ ಪಿ ಡಿ ಅವ್ರೆ, ನೀವು ಪಿ ಡಿ ಅವ್ರು ಹೇಳಿ, ಕಮಿಷನರ್ ಕಮಿಷನರ್ ಹೇಳಿ, ನಾವು ಪ್ರಾಣಿಗಳ ಹನ್ನೊಂದನೇ ವಾರ್ಡ್ನವರು ಅಂತ.
ಆಯ್ತು, ಹೇಳಾಯ್ತಲ್ಲ,
ಇಲ್ಲ ಸರ್, ಇಲ್ಲ ಸರ್, ಒಪ್ಪಲ್ಲ ನಾವು.
ಹತ್ತು ನಿಮಿಷ ಟೈಮ್
ನಿಮ್ಮ ನೀವು ಬಂದ ಮೇಲಿಂದ ನಾನು ಐದಾರು ದಿವಸದಿಂದ ಮಾಡ್ತೀನಿ ಮಾಡ್ತೀನಿ ಅಂತ ಕಳ್ಳ ಕತ್ತೋಯ್ತು ಅವನು. ಎಷ್ಟು ದಿವಸ ಬೇಕು ಮಾಡಕ್ಕೆ? ಟೆಂಪರವರಿ ಮಾಡಿ, ಅದು ಇಲ್ವಲ್ಲ, ಅದು ಇಲ್ವಲ್ಲ. ಮಳೆ ಮುಗಿದ್ಮೇಲೆ ಟಾರ್ ಹಾಕಿ ಟೆಂಪರವರಿ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇಲ್ಲ. ನಮ್ಮ ವಾರ್ಡ್ ಶಾಸಕರು ಬಂದು ನೋಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಬನ್ನಿ ಸರ್, ಬನ್ನಿ ಸರ್, ಮಾಡೋಣ.
ಆಯ್ತು, ಕೂತ್ಕೊಳ್ಳಿ ನಿಮಿಷ, ಕೂತ್ಕೊಳ್ಳಿ. ಈಗ ತಡ್ರಿ, ಆಯ್ತು.
ಒಂದ್ ನಿಮಿಷ ಪ್ಲೀಸ್. ಸರಿ ಮಾಡಿಸಿ, ಸರಿ ಮಾಡಿಸಿ, ನನ್ನ ಹತ್ರ ಸೈನ್ ತಗೊಳ್ಳಿ, ತಗೊಂಡು ಫೈಲ್. ಒಂದ್ ನಿಮಿಷ, ನಾನು ಮುಗಿಸ್ತೀನಿ.
ಮೂರ್ ತಿಂಗಳಿಂದ ಮೂರ್ ತಿಂಗಳಿಂದ ಮಾಡ್ತೀರಾ?
I will complete my dialogue. ಆ ಒಂದು ಕಡತವನ್ನ ನನ್ನ ಕಡೆ ತನ್ನಿ ಅಂತ ಹೇಳಿದ್ದು. ನೀವು ತಂದ್ರೋ ಇಲ್ವಾ ಅಂತ ಅಂದ್ಬಿಟ್ಟು ನಾನು ಮೂರು ತಿಂಗಳು ಅದು ಅಧಿಕಾರಿ ಕೇಳಿ, ನನ್ನ ಕೇಳಿದ್ರೆ ನೀವು ಅಧಿಕಾರಿ ಕೇಳಿ.
ಸರಿ ಮೇಡಮ್, ಆಯ್ತಲ್ಲ. ಮೂರು ತಿಂಗಳಿಂದ ಅದು ಶಾಸಕರೇ, ನೀವು
ಆಡಳಿತಾಧಿಕಾರಿಗಳು ಭೇಟಿಯಾಗಿ ಇಲ್ಲ.
ಅಧಿಕಾರಿ
ಆಡಳಿತಾಧಿಕಾರಿಗಳು ಭೇಟಿಯಾಗಿ ಇಲ್ಲ.
ನೋಡಿ, ಅಧಿಕಾರಿ ನೀವೇ ಇಲ್ಲಿಗೆ ನೀವೇ ಅಧಿಕಾರಿ, ಬೇರೆಯವರಲ್ಲ.
ಕೌನ್ಸಿಲರ್ ಸಹ ಕೌನ್ಸಿಲರ್
ನೀವು ಸುಳ್ಳು ಹೇಳಲ್ಲ ಅಂತ ಗೊತ್ತು.
ಟೈಮ್ ಪ್ರಿಷಿಯಸ್ ಇದೆ ನಮಗೂ ಟೈಮ್ ಪ್ರಿಷಿಯಸ್ ಇದೆ.
ಮೇಡಮ್, ಮೇಡಮ್, ಶಾಸಕರೇ, ಅವರು ಸುಳ್ಳು ಹೇಳಲ್ಲ ಅಂತ ಮೂರ್ ತಿಂಗಳಿಂದ ಯಾಕೆ ಹಾಕೊಟ್ಟಿಲ್ಲ? ಮೂರ್ ತಿಂಗಳಾಯ್ತು. ನೀವೇ ಆಡಳಿತಾಧಿಕಾರಿ, ಯಾಕೆ ಸೈನ್ ಹಾಕೊಟ್ಟಿಲ್ಲ? ಯಾಕೆ ಹಾಕೊಟ್ಟಿಲ್ಲ ಹೇಳಿ ಮೂರ್ ತಿಂಗಳಿಂದ? ನಾನ್ ಕೇಳ್ತಾ ಇರೋದು ಆಡಳಿತಾಧಿಕಾರಿನ, ನಿನ್ನಲ್ಲ. ಆಡಳಿತಾಧಿಕಾರಿ ಡಿ ಸಿ ಅವರು, ಡಿ ಸಿ ಅವರು ಅದಕ್ಕೆ ಉತ್ತರ ಕೊಡಬೇಕು. ಅಧಿಕಾರಿಗಳು ಏನ್ ಮಾಡ್ತಾರೆ? ಸೈನ್ ಸೈನ್ ಹಾಕಿಲ್ಲ ಫೈಲ್ಗೆ ಅಂತಾರೆ. ಮೂರ್ ತಿಂಗಳಿಂದ ಡೆಕ್ ಬಿದ್ದೋಗಿದೆ. ಮೂರ್ ತಿಂಗಳಿಂದ ಫೈಲ್ ನಿಮ್ ಚೇಂಬರ್ ಬರ್ತೀನಿ, ವಾಪಸ್ ಕಳಿಸ್ತೀನಿ.
ಡಿ ಸಿ ಅವರೇ ಸೈನ್ ಹಾಕಲ್ಲ ಅಂತಾರೆ, ವಾಪಸ್ ಕಳಿಸ್ತಾರೆ.
ಒಂದ್ ನಿಮಿಷ.
ಡಿ ಸಿ ಅವರೇ ಸೈನ್ ಹಾಕಲ್ಲ, ವಾಪಸ್ ಕಳಿಸ್ತಾರೆ ಅಂತಾರೆ.
ನಾನು ಕೇಳ್ಬೇಕು ನಾವು ಹೇಳಿ ಅವ್ರು.
ಬಂದಿದ್ದಾರೆ ಅವರೆಲ್ಲ ಪ್ರತಿನಿಧಿಗಳು, ಪದಾಧಿಕಾರಿಗಳು. ನಮ್ಮ ಸಮಸ್ಯೆ ಏನಂದ್ರೆ, ನಿಮಗೆ ಗೊತ್ತಿದ್ದಂಗೆ ಲಾಸ್ಟ್ ಟೂ ಇಯರ್ಸ್ ಬ್ಯಾಕ್ ನಮ್ಮನ್ನ ನಗರಸಭೆಗೆ ಸೇರ್ಪಡ್ ಸೇರ್ಪಟ್ಟು ಇಪ್ಪತ್ತಾರು ಪಂಚಾಯತಿಗಳನ್ನ, ಇಪ್ಪ ಇಪ್ಪತ್ತಾರು ಹಳ್ಳಿಗಳನ್ನ,
ಇಪ್ಪತ್ತೈದು ನಾವು ಬಂದ್ಮೇಲೆ ಸರ್ವೆ ಎಲ್ಲ ಮಾಡ್ಕೊಂಡು ನಾವು.
ಹೌದೌದು, ಇಪ್ಪತ್ತಾರು ಹಳ್ಳಿಗಳನ್ನ ಸೇರ್ಪಟ್ಟಿದ್ದು ನಿಮಗೆ ತಿಳಿದಿದೆ. ಇಲ್ಲಿ ನಮ್ಗೆ ಏನ್, ನಮ್ಗೆ ಯಾವ ರೀತಿ ಇದೆ ಅಂದ್ರೆ, ಆ ಕಡೆ ಗ್ರಾಮ ಪಂಚಾಯತಿ ಚುನಾಯಿತ ಸದಸ್ಯರು ಇಲ್ಲ, ಈ ಕಡೆ ನಗರಸಭಾ ಚುನಾಯಿತ ಸದಸ್ಯರು ಇಲ್ಲ. ಯಾರ ಹತ್ರ ಹೇಳ್ಕೊಳ್ಳೋದು ನಾವು ಇದನ್ನ, ನಮ್ಮ ಪ್ರಾಬ್ಲಮ್ಗಳನ್ನ? ಹಾಗಾಗಿ ದಯವಿಟ್ಟು ನಾನು ಒಬ್ಬ ಸಾರ್ವಜನಿಕ ಮಾತಾಡಕ್ಕೆ ಅವಕಾಶ ಕೊಡಿ. ಕೌನ್ಸಿಲ್ ಮೀಟಿಂಗ್ ಆದ್ರೆ ದಯವಿಟ್ಟು ನಮ್ಮ ಮಾನ್ಯ ಸ್ನೇಹಿತರು ಬೇಸರ ಮಾಡ್ಕೋಬಾರ್ದು. ಅವ್ರದೇ ಸಪರೇಟ್ ಮೀಟಿಂಗ್ ಇರುತ್ತೆ, ಅವ್ರು ಮಾತಾಡಕ್ಕೆ ಅವಕಾಶ ಇರುತ್ತೆ. ಆ ಮೀಟಿಂಗ್ ಅಲ್ಲಿ ನಮ್ಮನ್ನ ಅಲೋ ಇಲ್ಲ. ಹಾಗಾಗಿ ನಾನು ಎರಡು ನಿಮಿಷ ನಾನು ನಮ್ಮ ಮುಂದಕ್ಕೆ ಅಂತ ಹೇಳಲಿಕ್ಕೆ ಅವಕಾಶ ಕೊಡಿ ಮೇಡಮ್. ಏನಿಲ್ಲ, ಬಿ ಕಾಟಿಹಳ್ಳಿ ಗ್ರಾಮ ಪಂಚಾಯಿತಿ ಒಳಪಟ್ಟ ಬಡಾವಣೆಗಳಾದ ಬಿ ಕಾಟಿಹಳ್ಳಿ, ಬಿ ಕಾಟಿಹಳ್ಳಿ ಕೊಪ್ಪಲು, ಶ್ರೀರಾಮನಗರ ಹಾಗೂ ಸುತ್ತಮುತ್ತಲಿನ ಬಡಾವಣೆಗಳು ಇತ್ತೀಚಿನ ಇತ್ತೀಚಿನ ದಿನಗಳಲ್ಲಿ ಅತಂತ್ರ ಪರಿಸ್ಥಿತಿಯಲ್ಲಿರುವುದು ಸರಿಯಷ್ಟೇ. ಕಾರಣ ಇಪ್ಪತ್ತೆರಡು ಇಪ್ಪತ್ಮೂರು ಇಪ್ಪತ್ಮೂರನೇ ಸಾಲಿನಲ್ಲಿ ನಿಮಗೆ ತಿಳಿದಂತೆ ನಮ್ಮ ಪಂಚಾಯಿತಿಯು ಹಾಸನ ನಗರಸಭೆಗೆ ಒಳಪಟ್ಟು ಈ ಕಡೆ ಚುನಾಯಿತ ಪಂಚಾಯಿತಿ ಸದಸ್ಯರು ಇಲ್ಲದೆ ಅತ್ತ ಚುನಾಯಿತ ನಗರಸಭೆ ಇಲ್ಲದೆ ದಿಕ್ಕು ಕಾಣದಂತಾಗಿದೆ.
ಆಯ್ತಾ ಬಿಡಿ, ಮತ್ತೆ ಏನ್ ಹೇಳ್ತಾ ಇದ್ದೀರಾ? ಮುಂದಕ್ಕೆ ಹೇಳಿ, ಸಮಸ್ಯೆ ಹೇಳಿ.
ನಮ್ಮ ಬಡಾವಣೆಗಳ ಅತ್ಯವಶ್ಯಕ ಅತ್ಯವಶ್ಯಕವಾದ ಕನಿಷ್ಠ ಮೂಲಭೂತ ಸೌಕರ್ಯಗಳಾದ ನ- ಮೊದಲನೇದಾಗಿ ಬಿ ಕಾಟಿಹಳ್ಳಿ ಗ್ರಾಮಕ್ಕೆ ಮೀಸಲಿಟ್ಟ ಗ್ರಾಮದ ಸರ್ವೆ ನಂಬರ್ ಅರವತ್ತೆಂಟರ ಎಂಆರ್ ನಂಬರ್ ಒಂದು ಎರಡು ಸಾವಿರ ಎರಡು ಸಾವಿರದ ಒಂದರ ವಿಸ್ತೀರ್ಣ ಎರಡು ಎಕರೆ ಜಾಗವನ್ನು ಸ್ಮಶಾನ.
ಒಂದ್ ನಿಮಿಷ, ಒಂದ್ ನಿಮಿಷ ತಡ್ರಿ ಸರ್. ಮೇಡಮ್, ನಾವು ಮೂವತ್ತನೇ ವಾರ್ಡು.